ಹಾಯ್, ನಮಸ್ಕಾರ ಎಲ್ರಿಗೂ. ಮೊನ್ನೆ ನಾನು ನಿಮಗೆ ಹಾಲು ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೆ. ಇವತ್ತು ಅದೇ ರೀತಿ ಮೊಸರು ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಸ್ವಲ್ಪ ಕಾಯ್ತು ಕೊಬ್ಬರಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಮತ್ತು ನೆನೆಸಿರುವಂಥ ಅಕ್ಕಿ. ನಾವು ಹಾಲು ಸಾರಿಗೆ ಅಕ್ಕಿನ ಹುರ್ಕೊಂಡಿದ್ವಿ ಮತ್ತು ಎಲ್ಲ ಪದಾರ್ಥನೂ ಸ್ವಲ್ಪ ಹುರ್ಕೊಂಡಿದ್ವಿ. ಹಾಲು ಸಾರಿಗೆ ಎಲ್ಲ ನಾವು ಹಸಿಯಾಗಿ ಹಾಕಬೇಕಾಗುತ್ತೆ. ನಿಮಗೆ ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು, ಇಲ್ಲ ಅಂದರೆ ಅಚ್ಚ ಖಾರದ ಪುಡಿ 1 ಸ್ಪೂನ್ ಹಾಕಿ ಮಾಡ್ಕೋಬೋದು. ನಾನಿಲ್ಲಿ 1 ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ, ಸಾಸಿವೆ. ನಾವು ಮೊಸರು ಸಾರಿಗೆ ಎಷ್ಟು ಈರುಳ್ಳಿ ಹಚ್ಚಿ ಹಾಕೋತೀವೋ ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ನಾವು ರುಬ್ತಾ ರುಬ್ತಾನೆ ಫ್ಲೇವರ್ ಬರುತ್ತೆ, ಅದು ಗಮ್ಮನ್ನುತ್ತೆ ಅದು. ನಾವಿವಾಗ ಈರುಳ್ಳಿನ ಡೀಪ್ ಫ್ರೈ ಮಾಡ್ಕೊಳ್ಳೋದು ಬೇಡ, ಸೆಮಿ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ನಾವು ಮೊಸರು ಸಾರಿಗೆ ಬಿಳೆ ಬೂದು ಕುಂಬಳಕಾಯಿ ಇಲ್ಲ ಅಂದರೆ ಸೋರೆಕಾಯಿ ಇದೆಲ್ಲನೂ ಅಷ್ಟೇ ಒಂದು ವಿಸಿಲ್ ಬರೋಷ್ಟು ಕೂಗಿಸಿ ತೊಗೊಂಡು ಮೊಸರು ಸಾರಿಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಇವಾಗ ನಾನು ಈರುಳ್ಳಿನ ಡೀಪ್ ಫ್ರೈ ಮಾಡಲ್ಲ, ಸೆಮಿ ಫ್ರೈ ಮಾಡ್ಕೋತೀನಿ. ಅದು ನಮಗೆ ಅನ್ನ ಜೊತೆ ತಿನ್ನಬೇಕಾದಾಗ ಬಾಯಲ್ಲಿ ಸಿಕ್ಕಿದ್ರೆ ತುಂಬ ಚೆನ್ನಾಗಿ ಇರುತ್ತೆ. ಈಗ ನಾವು ರುಬ್ಕೊಂಡಿರೋಂಥ ಇಂಗ್ರೀಡಿಯೆಂಟ್ಸ್ನ ಹಾಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಕುದಿ ಬರಲಿ. ಇದಕ್ಕೆ ನಾವು ಅಕ್ಕಿ ಹಾಕಿರೋದ್ರಿಂದ ತಳ ಅಂಟುತ್ತೆ. ನಾವು ಸ್ವಲ್ಪ ಕೈ ಆಡಿಸ್ಬಿಟ್ಟು ಅದು ಗಮ್ ಅನ್ನೋವರೆಗೂ ನಾವು ಬಾಡಿಸ್ಕೋಬೇಕು. ಇದಕ್ಕೆ ನಾನು 1 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ. ಮೇನ್ ಐಟಮ್ ಬಂದು ಮೊಸರು. ಮೊಸರು ಹಾಕಬೇಕಾಗತ್ತೆ. ಇಲ್ಲಿ ನಾನು ಅರ್ಧ ಲೀಟ್ರ್ ಪ್ಯಾಕೆಟ್ ಮೊಸರು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ನಮ್ಮ ಮೊಸರು ಸಾರು ರೆಡಿ. ಇದ್ರ ಜೊತೆ ಮುದ್ದೆ, ಅನ್ನ ಹಾಕು ಅಂತಂದರೆ ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ನನ್ನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.